Hi, Aartha Studios ಸಾಕಷ್ಟು ಜನ ಲಿವಾ ಪ್ಯಾಂಟ್ಸ್ನ ಕೇಳಿದ್ರಿ. ಫಸ್ಟ್ ಸ್ಟಾಕ್ನಲ್ಲಿ ಎಲ್ಲಾನು ಆಲ್ಮೋಸ್ಟ್ ಖಾಲಿ ಆಗೋಯ್ತು. ಆ್ಯಂಡ್ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ ಪ್ಯಾಂಟ್ಗಳನ್ನ. ಬೇರೆ ಬೇರೆ ಕಲರ್ಸ್ನಲ್ಲಿ ಬಂದಿದೆ. ಸೊ ನಿಮಗೆ ಕಲರ್ಸ್ಗಳು ತೋರ್ಸೋಕ್ಕಿಂತ ಮುಂಚೆ ಆ್ಯಕ್ಚುಲಿ ಲಿವಾ ಬ್ರ್ಯಾಂಡ್ ಅವರ ಪ್ಯಾಂಟ್ಸ್ ಇದು. ನಾರ್ಮಲ್ ಪ್ಯಾಂಟ್ ತುಂಬ ಕಂಫರ್ಟಬಲ್ ಆಗಿ ಇರುತ್ತೆ. ಶ್ರಿಂಕ್ ಆಗೋದಾಗಲಿ ಆ ಥರದ್ದೆಲ್ಲ ಏನೂ ಆಗಲ್ಲ. ಆ್ಯಂಡ್ ಸೈಡಲ್ಲಿ ಒಂದು ಪಾಕೆಟ್ ಕೊಟ್ಟಿದ್ದಾರೆ. XXLನವರೆಗೂ ಆರಾಮಾಗಿ ಇದನ್ನ ವೇರ್ ಮಾಡ್ಬೋದು, ಯಾಕೆಂದರೆ ಎಲಾಸ್ಟಿಕ್ ಇರೋದ್ರಿಂದ. ಸೊ ನೀವು ನೋಡ್ತಾ ಇದ್ರೆ ಕರೆಕ್ಟಾಗಿ ನಿಮಗೆ ಆ್ಯಂಕಲ್ ಲೆಂತ್ವರೆಗೂ ಕೂತ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿರುವಂಥ ಬ್ರ್ಯಾಂಡೆಡ್ ಪ್ಯಾಂಟ್ಗಳು. Cost 399 rupees, free shipping ಇರುತ್ತೆ. ಬೇರೆ ಬೇರೆ ಕಲರ್ಸ್ಗಳನ್ನ ತರಿಸಿದ್ದೀನಿ. ಆ್ಯಂಡ್ ನಿಮಗೆ ಫಸ್ಟ್ ತೋರಿಸ್ತಿರೋದು ಮೆರೂನ್ ಕಲರ್, ನೆಕ್ಸ್ಟ್ ಇರೋದು white colour, black, navy blue, olive green colour, ಹಾಗೆ ಬಾಟಲ್ ಗ್ರೀನ್ ಅಲ್ಲಿ ಇದೆ. ಸಾಕಷ್ಟು ಪೀಸ್ಗಳು ಅವೈಲೇಬಲ್ ಇದೆ. ನಿಮಗೆ ಯಾವ್ಯಾವ ಸಾಕಷ್ಟು ಕಲರ್ಗಳು ಅವೈಲೇಬಲ್ ಇದೆ ಅಂಡ್ ಪೀಸಸ್ಗಳು ಅವೈಲೇಬಲ್ ಇದೆ. ನಿಮಗೆ ಯಾವುದು ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಆಗುತ್ತೋ ಕೆಳಗಡೆ ಕೊಟ್ಟಿರುವಂಥ ನಮ್ಮ ವಾಟ್ಸ್ಆ್ಯಪ್ ನಂಬರ್ಗೆ ಇದ್ರದ್ದು ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಇಲ್ಲ ನಮ್ಮ ವೆಬ್ಸೈಟ್ www.aartha.inಗೆ ನೀವು ಲಾಗಿನ್ ಆಗಿ ಕೂಡ ಈ ಪ್ಯಾಂಟ್ಗಳನ್ನ ಪರ್ಚೇಸ್ ಮಾಡ್ಬೋದು. Cost 399 rupees, free shipping ಇರುತ್ತೆ. ತುಂಬಾನೇ ಕಂಫರ್ಟಬಲ್ ಆಗಿರುವಂಥ ಬ್ರ್ಯಾಂಡೆಡ್ ಪ್ಯಾಂಟ್ಗಳು. ಸ್ಟಾಕ್ ಔಟ್ ಆಗಿಂತ ಮುಂಚೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋನಲ್ಲಿ ನೆಕ್ಸ್ಟ್ ಇನ್ನ ಸಾಕಷ್ಟು ಕಲೆಕ್ಷನ್ಸ್ಗಳನ್ನ ತೋರಿಸ್ತೀನಿ. ಅಲ್ಲಿವರೆಗೂ ಕೀಪ್ ಶಾಪಿಂಗ್.